ಆರ್ ಕೆ ಸರ್ದಾರ್ಗೆ ಎಂ ಎಲ್ ಸಿ ಸ್ಥಾನ ನೀಡಿ. ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ದುಡಿದು ಪಕ್ಷದ ಏಳಿಗೆಗೆ ಶ್ರಮಿಸುತ್ತಿರುವ ಆರ್ ಕೆ ಸರ್ದಾರ್ಗೆ ಎಂ ಎಲ್ ಸಿ ಸ್ಥಾನ ನೀಡಲು ನಿವೃತ್ತ ಡಿವೈಎಸ್ಪಿ ಖಾದರ್ ಆಗ್ರಹಿಸಿದರು. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಕಾರ್ಯಕರ್ತರಾಗಿದ್ದು ಅವ್ರಿಗೆ ಯಾಕೆ ನಾವು ಎಂ ಎಲ್ ಸಿ ಅವರ ಒಂದು ಸ್ಥಾನ ಕೊಡಲಿಕ್ಕೆ ಮಾನ್ಯ ಸಿ ಎಂ ಸಾಹೇಬರು ಮತ್ತು ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಯಾಕೆ ಕೇಳ್ಕೋಬಾರ್ದು ಪತ್ರಿಕೆ ಮುಖಾಂತರ ಅಂತ ಹೇಳಿ ನಾವೆಲ್ಲ ಆರ್ ಕೆ ಸರ್ ಬೆಂಬಲಿಗರು ಮಾತಾಡ್ಕೊಂತೆಲ್ಲ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ನಮ್ಮ ಬೇಡಿಕೆ ಏನಂದರೆ, ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ನಗರದ ಮತ್ತು ನಿಷ್ಠಾವಂತ ಕಾರ್ಯಕರ್ತನಾಗಿದ್ದ ಆರ್ ಕೆ ಸರ್ದಾರ್ ಅವರು ಅವರು ಮೂವತ್ತು ಸತತ ಮೂವತ್ತು ವರ್ಷಗಳಿಂದ ಈ ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸತತವಾಗಿ ನಿಷ್ಠೆ ನಿಷ್ಠೆ ನಿಷ್ಠೆಯಿಂದ ಸಕ್ರಿಯವಾಗಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿದಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಸಣ್ಣದಿರ್ಬೋದು ದೊಡ್ಡದಿರ್ಬೋದು ಗಳಲ್ಲಿ ಭಾಗವಹಿಸಿ ಒಂದು ನಿಷ್ಠಾವಂತ ಕಾರ್ಯಕರ್ತ ಆಗಿದ್ದಾನೆ. ಇವರಿಗೆ ಬೆಂಬಲಿಸಬಾರ್ದು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ ವೇದಿಕೆ ಮೇಲೆ. ಮಾನ್ಯ ಅಧ್ಯಕ್ಷರೇ, ಆರ್ ಕೆ ಸರ್ದಾರ್ ಅವರು ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಅಲ್ಲದೆ ಚಿಕ್ಕ ವಯಸ್ಸಿನಿಂದಲೂ, ಅಂದರೆ ನಾನು ತೊಂಬತ್ತೇಳರಿಂದ ಈ ಚಿತ್ರದುರ್ಗದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದೆ. ತೊಂಬತ್ತೇಳರಿಂದ ಅವ್ರಿಗೆ ನೋಡ್ತಾ ಇದ್ದೀನಿ ಯೂತ್ ಕಾಂಗ್ರೆಸ್ನಲ್ಲಿ. ನಂತರ ಯೂತ್ ಕಾಂಗ್ರೆಸ್ ಆದಮೇಲೆ ಜಿಲ್ಲಾ ಮಟ್ಟದ ಕಾಂಗ್ರೆಸ್, ರಾಜ್ಯ ಮಟ್ಟದ ಕಾಂಗ್ರೆಸ್, ಮತ್ತೆ ಈ ಹಿಂದೆ ಆದಂಥ ಎಮ್ ಎಲ್ ಎ ಚುನಾವಣೆಗಳಲ್ಲಿ ಆದಂಥ ಮೂಡ್ಲಗಿರಿಯಪ್ಪ ಎಂ ಪಿ ಅವರು ಅವರು ಅವರೊಟ್ಟಿಗೆ ಮತ್ತು ಅಶ್ವಥ್ ರೆಡ್ಡಿ ಸಾಹೇಬ್ರು ಅವರೊಟ್ಟಿಗೆ ನಿಷ್ಠಾವಂತರಾಗಿ ಕಾರ್ಯಕ್ರಮ ಕಾರ್ಯವನ್ನು ಮತ್ತು ಕರ್ತವ್ಯ ನಿರ್ವಹಿಸಿದಂತಹ ಆರ್ ಕೆ ಸರ್ದಾರ್ ಇವರು ಯಾಕೆ ಎಂ ಎಲ್ ಸಿ ಕೊಡಬಾರ್ದು, ಅಲ್ಪಸಂಖ್ಯಾತರಿಗೆ ಎಂ ಎಲ್ ಎ ಸೀಟ್ ಕೊಡ್ಬೇಕಂತ ಹೇಳಿ ಇದೇ ವೇದಿಕೆಯಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡಿದ್ವಿ. ಆ ಸುದ್ದಿಗೋಷ್ಠಿ ನಂತರ ಅವರಿಗೆ ಎಂ ಎಲ್ ಎ ಸೀಟ್ ಸಿಗಲಿಲ್ಲ. ಆದರೂ ಬೇಜಾರು ಮಾಡಿಕೊಳ್ಳದೆ ನಾವು ಸರ್ ಪಪ್ಪಿ, ಈ ಶಾಸಕ ಪಪ್ಪಿಯವರ ಚುನಾವಣೆಯಲ್ಲಿ ಸತತವಾಗಿ ನಾವು ಭಾಗವಹಿಸಿದ್ವಿ. ಪ್ರಚಾರ ಮಾಡಿ ಎಂ ಪಿ ಚುನಾವಣೆ, ಎಂ ಎಲ್ ಎ ಚುನಾವಣೆ, ಎಲ್ಲ ಚುನಾವಣೆಯಲ್ಲೂ ಸಹ ಆರ್ ಕೆ ಸರ್ದಾರ್ ಅವರು ಸಕ್ರಿಯವಾಗಿ ಭಾಗವಹಿಸಿ ನಿಷ್ಠಾನತೆ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತೆ ಅಲ್ಲದೆ ಅವರು ಯಾವುದೇ ಒಂದು ಆಮಿಷಗಳಿಗೆ ಆಸೆ ಪಟ್ಟವರಲ್ಲ, ಯಾವುದೇ ಆಗೆ ಆಮಿಷಗಳಿಗೆ ಆಸೆ ಪಟ್ಟವರಲ್ಲ, ನಿಷ್ಠಾವಂತನ್ನು ಮಾಡಿದ. ಅದಕ್ಕೆ ನಾನು ಈ ಒಂದು ಪತ್ರಿಕೆ ಮುಖಾಂತರ ಅವರಿಗೆ ಒಂದು ಪ್ರೋತ್ಸಾಹ ಮಾಡ್ತಾ ಇದ್ದೀನಿ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅಧ್ಯಕ್ಷ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಅವರಿಗೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಒಂದು ಎಂ ಎಲ್ ಸಿ ಸ್ಥಾನವನ್ನು ಕೊಡಬೇಕಂತ ಹೇಳಿ ಮನವರಿಕೆ ಮಾಡಿಕೊಳ್ಳುತ್ತಿದ್ದೇನೆ.
ಆರ್ ಕೆ ಸರ್ದಾರ್ಗೆ ಮೂರು ಬಾರಿ ವಿಧಾನಸಭಾ ಟಿಕೆಟ್ ಕೈತಪ್ಪಿದೆ. ಆದರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ್ದಾರೆ. ಅಲ್ಪಸಂಖ್ಯಾತರ ಸಂಘಟನೆಗೆ ದುಡಿದಿದ್ದಾರೆ. ಇವರಿಗೆ ಈ ಬಾರಿ ಎಂಎಲ್ಸಿ ಸ್ಥಾನ ನೀಡಬೇಕೆಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.